ಆನೆ ಆನೆ ತುಳಿದ್ರೇನು ಏನಾಗಲ್ಲ. ಜೆ ಸಿ ಬಿ ಬಂದ್ರೇನೆ ಆಗಲ್ಲ. J C B J C B ತುಳಿದ್ರೆ ಏನಾಗಲ್ಲ.
Starting price one ninety. ಇದೆಲ್ಲ ಪಾಲಿ ಮಾರ್ಬಲ್ ಅಂತ ತ್ರೀ ಎಮ್ ಎಮ್ ಥಿಕ್ನೆಸ್ ಬರುತ್ತೆ. ಏಯ್ಟ್ ಬೈ ಫೋರ್ ಮೆಜರ್ಮೆಂಟ್ ಇರುತ್ತೆ ಇದು. ಇದು ಟಿವಿ ಯೂನಿಟ್ಗೆ ಮತ್ತೆ ಬೆಡ್ ಬ್ಯಾಕ್ ಸೈಡು, ಸೋಫಾ ಹಿಂದೆ ತುಂಬಾ ಲುಕ್ ಹೈಲೈಟ್ ಆಗಿರುತ್ತೆ. ಇದು ಫ್ಲೆಕ್ಸಿಬಲ್ ಇರುತ್ತೆ ಸರ್. ಇದು ಇದು ಫ್ಲೆಕ್ಸಿಬಲ್ ಇರುತ್ತೆ. ಎಕ್ಸ್ಟೀರಿಯರ್ಗೂ ಇದನ್ನ ಉಪಯೋಗಿಸ್ಕೋಬಹುದು. ಇದು ಕಿಚನ್ ಸರ್, ಇದು ಕಿಚನ್ ಏರಿಯಾ. ಈ ತರ ಪಾಲಿ ಮಾರ್ಬಲ್ ಬಳಸಿ ಈ ತರ ಮಾಡ್ಕೋಬಹುದು ಸರ್. ಇದು ಪಾಲಿ ಮಾರ್ಬಲ್ ಡಿಸ್ಪ್ಲೇ, ಇದು ಪಾಲಿ ಮಾರ್ಬಲ್ ಶೀಟ್ಸ್ ಇದೆಲ್ಲ ಸರ್. ಇದು ಬಂದ್ಬಿಟ್ಟು ಪಿ ಯು ಸ್ಟೋನ್. ಇದನ್ನ ಬಾಲ್ಕನಿಗಳಲ್ಲಿ ಮತ್ತೆ ಗಾರ್ಡನ್ ಅಲ್ಲಿ ಎಕ್ಸ್ಟೀರಿಯರ್ ಅಲ್ಲೂ ಉಪಯೋಗಿಸ್ಕೋಬಹುದು ಸರ್ ಇದು.
ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಮೇಡಹಳ್ಳಿಯಲ್ಲಿ ಮೇಡಹಳ್ಳಿ ಕಿತ್ತಿಗನೂರು ರಸ್ತೆಯ ಪಾರ್ವತಿ ನಗರದಲ್ಲಿರುವ AKSHARA INTERIORS ನಲ್ಲಿ P V C wall panels, louvers, polymarble sheets, W P V C, varieties of fluted panels, U V marble sheets, gypsum board, channels ಎಲ್ಲ ಹೋಲ್ಸೇಲ್ ರೇಟ್ ನಲ್ಲಿ ಸಿಗ್ತಾ ಇದೆ. ಅದ್ಭುತವಾದ ಕಲೆಕ್ಷನ್ಸ್ ಇವ್ರ ಬಳಿ ಇದೆ. ಮನೆ, ಆಫೀಸ್, ಹೋಟೆಲ್ ಏನೇ ಆಗಿರ್ಬೋದು, ಮೆಟೀರಿಯಲ್ ಎಷ್ಟೇ ಬೇಕಿರ್ಬೋದು ಇವರ ಬಳಿ ಅವೈಲಬಲ್ ಇದೆ. ಅದು ಸಹ ರೀಸನಬಲ್ ಪ್ರೈಸ್ ನಲ್ಲಿ. AKSHARA INTERIORS ನಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದನ್ನ ಮಾಲೀಕರ ಬಳಿ ಕೇಳಿ ತಿಳ್ಕೊಳ್ಳೋಣ.
ನಮಸ್ತೆ ಸರ್. ಸರ್ ನಮ್ದು ಹೆಸರು ಬಂದು ಅಕ್ಷರ ಇಂಟೀರಿಯರ್ ಅಂತ. ಇದು ಮೇಡಹಳ್ಳಿ ಪಾರ್ವತಿ ನಗರಲ್ಲಿ ಬರುತ್ತೆ. ಮತ್ತೆ ಟೈಮಿಂಗ್ಸ್ ಬಂದ್ಬಿಟ್ಟು eight to evening six ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ. ಮತ್ತೆ ಸಂಡೇ ಹಾಲಿಡೇ ಇರುತ್ತೆ ಸರ್. ನಮ್ಮ ಹತ್ರ ಬಂದು W P V C, fluted panels, louvers, ಅದರಲ್ಲಿ ತುಂಬ ವೆರೈಟೀಸ್ ಇದೆ. ಮತ್ತು soffit panel, U V marble sheets, gypsum board, ಮತ್ತು ಚಾನಲ್ಸು ಎಲ್ಲ ಸಿಗುತ್ತೆ ಸರ್. ಮತ್ತು ಪಾಲಿ ಮಾರ್ಬಲ್ ಶೀಟ್ಸು, ಮತ್ತು ಅಡಿಶ್ಯೂ ಟೈಲ್ ಇದೆ. ಪ್ರೈಸು ಒನ್ ನೈಂಟಿಗೆ ಸ್ಟಾರ್ಟ್ ಆಗುತ್ತೆ sir. Starting price one ninety, ಮತ್ತು ಸಿಕ್ಸ್ ಏಯ್ಟಿವರೆಗೂ ಇದೆ. ಯು ವಿ ಮಾರ್ಬಲಲ್ಲಿ ಬಂದ್ಬಿಟ್ಟು thousand four fifty starting price, two thousand hundred, two thousand two sixty ಇದೆ.
So wholesale
ಹಾಂ, ಹೋಲ್ಸೇಲ್ ರೇಟೆ ಸರ್, ಹೋಲ್ಸೇಲ್ ರೇಟೆ ಕೊಡ್ತೀವಿ. ಮತ್ತು ಹೋಮ್ ಡೆಲಿವರಿ ಇರುತ್ತೆ. ಹತ್ರ ಒನ್ ಫಿಫ್ಟಿ ಕಿಲೋಮೀಟರ್ಸ್ ಒಳಗಡೆ ನಾವೇ ಕಳ್ಸ್ಕೊಡ್ತೀವಿ. ಬಟ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಲ್ಲ ಅವ್ರದ್ದೇ ಇರುತ್ತೆ ಸರ್, ಕಸ್ಟಮರ್ದೇ ಇರುತ್ತೆ. ಮತ್ತು ಇನ್ನು ಇನ್ಸ್ಟಾಲೇಷನ್ ಇರೋದಿಲ್ಲ ಸರ್ ನಮ್ಮದು.
only sale sale.
ಹಾಂ, ಓನ್ಲಿ ಸೇಲ್, ನಾವು ಇನ್ಸ್ಟಾಲೇಷನ್ ಮಾಡಿಸಲ್ಲ ಸರ್. ಇದೇನಂದ್ರೆ ಇದೆಲ್ಲ ಪಾಲಿ ಮಾರ್ಬಲ್ ಅಂತ ತ್ರೀ ಎಮ್ ಎಮ್ ಥಿಕ್ನೆಸ್ ಬರುತ್ತೆ. ಏಯ್ಟ್ ಬೈ ಫೋರ್ ಮೆಜರ್ಮೆಂಟ್ ಇರುತ್ತೆ ಇದು. ಇದು ಟಿವಿ ಯೂನಿಟ್ಗೆ ಮತ್ತೆ ಬೆಡ್ ಬ್ಯಾಕ್ ಸೈಡು, ಸೋಫಾ ಹಿಂದೆ ತುಂಬಾ ಲುಕ್ ಹೈಲೈಟ್ ಆಗಿರುತ್ತೆ ಇದು. ಮತ್ತೆ ಇದು ಬಂದ್ಬಿಟ್ಟು ಅಡಿಶ್ಯೂ ಟೈಲ್ಸ್ ಅಂತ ಹೇಳಿ ಬಂದಿದೆ. ಇದು ಟೂ ಫಿಫ್ಟಿ ಆಗುತ್ತೆ. ಇದು ಅಡಿಶ್ಯೂ ಅಂದ್ರೆ ಗಮ್ ಇರುತ್ತೆ, ಅದನ್ನ ತೆಗೆದು ಓನ್ಲಿ ಸ್ಟಿಕ್ ಮಾಡ್ಕೊಳ್ಳೋದಷ್ಟೇ. ನೆಕ್ಸ್ಟ್ ಬಂದು ಇದು ಇದು ಟೂ ಜಿ ಅಂತೀರಿ ನಾವು. ಇದು ಒನ್ ಬೈ ಟೆನ್ ಬರುತ್ತೆ ಮೆಜರ್ಮೆಂಟ್. ಇದು ಟೂ ಜಿ. ಇದು ಬಂದ್ಬಿಟ್ಟು ಫೋರ್ ತರ್ಟಿ ರುಪೀಸ್ ಇರುತ್ತೆ ಪರ್ ಪ್ಯಾನಲ್. ನೆಕ್ಸ್ಟ್ ಅದರಲ್ಲಿ ಇದು ಒನ್ ಜಿ ಅಂತ. ಇದರಲ್ಲಿ ತುಂಬಾ ಕಲರ್ಸ್ ಇದೆ ಸರ್, ಇಲ್ಲೆಲ್ಲ ನೋಡಿ ತುಂಬಾ ಕಲರ್ಸ್ ಇದೆ. ಹಾ, ಇದೆಲ್ಲ ಒನ್ ಜಿ. ಇದರ ಇದು ಬಂದು ನೆಕ್ಸ್ಟ್ ಇದು ಜಿ ಎಲ್ ಅಂತ ಹೇಳಿ, ಇದು ಬಂದ್ಬಿಟ್ಟು ಫೋರ್ ಸೆವೆಂಟಿ. ಇದು ಒನ್ ಬೈ ಟೆನ್ ಮೆಜರ್ಮೆಂಟೇ ಇರುತ್ತೆ. ನೆಕ್ಸ್ಟ್ ಅದರಲ್ಲಿ ಇದು ಜಿ ಎಲ್ ಅಂತ ಗೋಲ್ಡ್ ಲೈನ್ ಬಂದಿದೆ. ಅಲ್ಲಿ ಏನ್ ತೋರಿಸ್ದೆ ನಾನು, ಅದು ನಾರ್ಮಲ್, ಇದ್ರಲ್ಲಿ ಗೋಲ್ಡ್ ಲೈನ್ ಬಂದಿದೆ. ಇದು ಬಂದು ಫೋರ್ ನೈಂಟಿ ರುಪೀಸ್. ಇದು ಬಂದು ಫೈವ್ ಹಂಡ್ರೆಡ್ ಇದೆ. ಇದು ಗೋಲ್ಡ್ ಮೆಟಾಲಿಕ್ ಅಂತ ಹೇಳ್ತೀವಿ, ಇದು ಅಷ್ಟೇ. ಮತ್ತೆ ಇದೂನು ಮೆಟಾಲಿಕ್ ಟೂ ಜಿ ಇದರಲ್ಲಿ. ನೆಕ್ಸ್ಟ್ ಇದು ಸೋಫಿಟ್ ಪ್ಯಾನಲ್. ಇದು ಫ್ಲೆಕ್ಸಿಬಲ್ ಇರುತ್ತೆ ಸರ್, ಇದು ಇದು ಫ್ಲೆಕ್ಸಿಬಲ್ ಇರುತ್ತೆ. ಎಕ್ಸ್ಟೀರಿಯರ್ಗೂ ಇದನ್ನ ಉಪಯೋಗಿಸ್ಕೋಬಹುದು. ಇದು ಮತ್ತೆ ಸಿಕ್ಸ್ ಏಯ್ಟಿ ಆಗುತ್ತೆ ಸರ್. ಇದು ಸೆವೆನ್ ಟ್ವೆಂಟಿಗೆ ನಾವು ಕೊಡ್ತಾ ಇದ್ವಿ. ಈಗ ನಮ್ಮ ಯೂಟ್ಯೂಬ್ ಕಸ್ಟಮರ್ಗೋಸ್ಕರ ನಾವು ಇದನ್ನ ಸಿಕ್ಸ್ ಏಯ್ಟಿ ಮಾಡಿದೀವಿ. ಓಕೆ, ನೆಕ್ಸ್ಟ್ ಇನ್ನು ಇದೆಲ್ಲ ಸೋಫಿಟ್ ಪ್ಯಾನಲ್ಲೇ. ಇದು ಸ್ಮಾಲ್ ಗ್ರೂ ಅಂತ ಹೇಳಿ, ಇದು ಸ್ಮಾಲ್ ಗ್ರೂ. ಇದು ಫೋರ್ ನೈಂಟಿ ರುಪೀಸು. ಇದು ಹೈಟ್ ಬಂದು ನೈನ್ ಪಾಯಿಂಟ್ ಫೈವ್ ಫೀಟ್ ಇರುತ್ತೆ, ವಿಡ್ತ್ ಬಂದು ಸಿಕ್ಸ್ ಪಾಯಿಂಟ್ ಫೈವ್ ಇಂಚಸ್ ಇರುತ್ತೆ. ಇದು ಬಂದು ನಾರ್ಮಲ್ ಪಿ ವಿ ಸಿ. ಇಲ್ಲಿಂದ ಅಲ್ಲಿ ಅಷ್ಟು ಕಲರ್ ಅವೈಲೇಬಲ್ ಇದೆ. ನಿಮ್ಗೆ ಎಷ್ಟು ಸ್ಟಾಕ್ ಬೇಕೋ ನಮ್ಮ ಹತ್ರ ನೀವು ಪರ್ಚೇಸ್ ಮಾಡಿದ ತಕ್ಷಣ ನಾವು ಡಿಸ್ಪ್ಯಾಚ್ ಮಾಡ್ತೀವಿ. ನಮ್ಮ ಹತ್ರ ಎನಿ ಟೈಮ್ ಸ್ಟಾಕ್ ಇರುತ್ತೆ. ಇದು ಇದು ನಾರ್ಮಲ್ ಪಿ ವಿ ಸಿ ಎಲ್ಲ ಅಷ್ಟೇ ಸರ್. ಇಲ್ಲಿ ಏನ್ ಡಿಸ್ಪ್ಲೇ ಇಟ್ಟಿದೀವೋ ಇದೆಲ್ಲ ಸ್ಟಾಕ್ ನಮ್ಮ ಹತ್ರ ಇಟ್ಟಿರೋದಕ್ಕೆ ಇಟ್ಟಿದೀವಿ ನಾವು. ಓಕೆ, ನೆಕ್ಸ್ಟ್ ಬಂದ್ರೆ ಇದೂನು ಸೇಮ್ ಅಲ್ಲಿ ಹೇಳಿದ್ನಲ್ಲ, ಇದು W P V C small group, ಮತ್ತೆ ಇದ್ರಲ್ಲಿ ಸ್ವಲ್ಪ ದಪ್ಪ ಇರೋದು. ಇದು ಬಂದ್ಬಿಟ್ಟು ತ್ರೀ ಏಯ್ಟಿ ರುಪೀಸ್. ಇದರಲ್ಲಿ ತುಂಬಾನೇ ಕಲರ್ಸ್ ಇದೆ. ಇಲ್ಲಿಂದ ಅಲ್ಲಿ ಲಾಸ್ಟ್ ವರ್ಗು ಇದೆಲ್ಲ ಡಬ್ಲ್ಯೂ ಪಿ ವಿ ಸಿ. ಇದು three eighty rupees per panel. Measurement ಬಂದು ಸಿಕ್ಸ್ ಪಾಯಿಂಟ್ ಫೈವ್ ಇಂಚಸ್ ಬಿಡ್ತಿರತ್ತೆ, nine point five feet height ಬರುತ್ತೆ ಸರ್. ಕಿಚನ್ ಸರ್, ಇದು ಕಿಚನ್ ಏರಿಯಾ. ಈ ತರ ಪಾಲಿ ಮಾರ್ಬಲ್ ಬಳಸಿ ಈ ತರ ಮಾಡ್ಕೋಬಹುದು. ಇದೆಲ್ಲ ಇದಕ್ಕೆ ನಾವು ಬಳಸಿರೋಂಥದ್ದೆಲ್ಲ ಪಾಲಿ ಮಾರ್ಬಲ್ ಶೀಟ್ಸ್. ನೆಕ್ಸ್ಟ್ ಇದು ಗೊತ್ತಲ್ಲ, ಇದು ಪಾಲಿ ಮಾರ್ಬಲ್ ಸರ್. ಇದು ಪಾಲಿ ಮಾರ್ಬಲ್ ಡಿಸ್ಪ್ಲೇ, ಇದು ಪಾಲಿ ಮಾರ್ಬಲ್ ಶೀಟ್ಸ್ ಇದೆಲ್ಲ. ಆ, ಅಲ್ಲಿ ಟಿವಿ ಯೂನಿಟ್ ತರ ಮಾಡಿದೀವಿ. ಅದು ನಾವಿವಾಗ ಪಾಲಿ ಮಾರ್ಬಲ್ ಶೀಟ್ ಹಾಕಿದ್ರೆ ಪಕ್ಕದಲ್ಲಿ ಅದಕ್ಕೆ ಹೈಲೈಟ್ ರ್ಯಾಪ್ಟರ್ಸ್ ಹಾಕಿ ಮಾಡ್ಕೋಬಹುದು ಸರ್. ಮತ್ತೆ ಇದು U V marble sheets, digital U V marble sheets. ಇದ್ರದ್ದು ಇನ್ನೂ ಸ್ಟಾಕ್ ಇದೆ, ವೇರ್ ಹೌಸ್ ಅಲ್ಲಿ ಇದೆ ಸರ್.
ಸರ್, ಇದು ಬಂದ್ಬಿಟ್ಟು ಪಿ ಯು ಸ್ಟೋನ್. ಇದನ್ನ ಬಾಲ್ಕನಿಗಳಲ್ಲಿ ಮತ್ತೆ ಗಾರ್ಡನ್ ಅಲ್ಲಿ ಎಕ್ಸ್ಟೀರಿಯರ್ ಅಲ್ಲೂ ಉಪಯೋಗಿಸ್ಕೋಬಹುದು ಸರ್. ಇದು ಇದ್ರದ್ದು ಮೆಜರ್ಮೆಂಟ್ ಬಂದ್ಬಿಟ್ಟು ಟೂ ಬೈ ಫೋರ್ ಇದೆ. ಇದು ಒಳಗಡೆ ತೋರಿಸಿದ್ನಲ್ಲ ಅದ್ರದ್ದು ರಾಫ್ಟರ್ಸ್ ಸರ್. ಇದು ಒನ್ ಜಿ ಟೂ ಜಿ ಎಲ್ಲ ಇದೆ ಇದ್ರಲ್ಲಿ. ಸರ್, ಈಗ ನಿಮ್ಗೆ ಅಲ್ಲಿ ಏನೇನ್ ತೋರಿಸ್ದೆ ನಾನು ಸ್ಟಾಕ್, ಇಲ್ಲೆಲ್ಲ ಸ್ಟಾಕ್ ಇದೆ, ಬನ್ನಿ ತೋರಿಸ್ತೀನಿ. ಚಾನಲ್ಸ್ ಇದು ಇದು ಬಂದು ಗೋಲ್ಡ್ ಚಾನಲ್ಸು, ಇದು ಜಿಪ್ರಾಫ್ದು ಗೋಲ್ಡ್. ಮತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ಅಲ್ಲಿರೋದೆಲ್ಲ ಎಲ್ಲು ಕಾರ್ನರ್ ಬೀಡಿಂಗ್ಸು. ಈ ಪ್ಯಾನೆಲ್ಗೆ ಪ್ಯಾನೆಲ್ ಏನ್ ತಗೊಂತಾರೆ ಕಸ್ಟಮರು ಅದಕ್ಕೆ ಬೇಕಾಗಿರೋ ಕಾರ್ನರ್ ಬೀಡಿಂಗ್ಸ್ ಎಲ್ಲೆಲ್ಲ ಇದೆ. ಮತ್ತೆ ಅದು ಬಂದು ಜಿಪ್ರಾಕ್ ಬೋರ್ಡ್, ಜಿಪ್ರಾಕ್ ಬೋರ್ಡ್ ಇದೆ. ನೆಕ್ಸ್ಟ್ ಆ ಕಡೆ ಪಿ ವಿ ಸಿ ಅದೆಲ್ಲ ಸ್ಟಾಕ್ ಸ್ಟಾಕ್ ಇದೆ ಸರ್. ನಾನು ಹೇಳಿದ್ನಲ್ಲ, ನೀ ನಾವಿಲ್ಲಿ ಅಲ್ಲಿ ಏನ್ ಡಿಸ್ಪ್ಲೇ ಕೊಟ್ಟಿದ್ದೀರೋ ಅದು ನಿಮ್ಗೆ ಎಷ್ಟು ಪೀಸ್ ಬೇಕೋ ನಮ್ಮ ಹತ್ರ ಸ್ಟಾಕ್ ಅವೈಲೇಬಲ್ ಇರುತ್ತೆ. ಯಾವ್ದು ನಮ್ಮ ಹತ್ರ ಇರಲ್ವಾ ನಾವು ಡಿಸ್ಪ್ಲೇ ಇಡೋದಿಲ್ಲ ಸರ್. ನೆಕ್ಸ್ಟ್ ಅದು ಜಿಪ್ ಬ್ಲಾಕ್ ಅಂತೇಳಿ ಬೋರ್ಡ್, ಅದು ಒಂದು ಜಿಪ್ ರಾಕು ಒಂದು ಜಿಪ್ ಲಾಕ್. ಪ್ರೈಸಸ್ ಡಿಫ್ರೆನ್ಸ್ ಇರುತ್ತೆ ಸರ್ ಬೋರ್ಡ್ ಅಲ್ಲಿ. ಜಿಪ್ ರಾಕ್ದೆ ಬೇರೆ ಇರುತ್ತೆ, ಜಿಪ್ ಲಾಕ್ದೆ ಬೇರೆ ಇರುತ್ತೆ. ಇದೆಲ್ಲ ಸ್ಟಾಕ್, ಇದೆಲ್ಲ ಜಿಪ್ಸಮ್ ಟೈಲು. ನೆಕ್ಸ್ಟ್ ಬಂದು ಸ್ಕ್ರೂ ಇದೆ, ಜಿಪ್ ರಾಕ್ದು ಸ್ಕ್ರೂ ಇದೆ, ಜಿಪ್ ರಾಕ್ದು ಟೇಪ್ ಇದೆ, ಸ್ಕ್ರೂ ಬಂದು ವಿ ಟಿ ಸಿ ಇದೆ. ಇದೆಲ್ಲ ಸ್ಟಾಕು. ನಾನು ಅಲ್ಲಿ ಏನ್ ತೋರಿಸ್ದೆ ಅದೆಲ್ಲ ಸ್ಟಾಕು. ಇದು ಅಡಿಶ್ಯೂ ಟೈಲ್ದು ಸ್ಟಾಕು. ಮತ್ತೆ ಯು ವಿ ಮಾರ್ಬಲ್ ಯೂಸ್ ಮಾಡೋ ಬಾಂಡ್, ಅದು ಬಾಂಡು. ಇದು ಪಿ ವಿ ಪಿ ಯು ಸ್ಟೋನ್ದು ಇದು ಸ್ಟಾಕ್ ಇದೆ. ನೆಕ್ಸ್ಟ್ ಬಂದ್ರೆ ಯು ವಿ ಮಾರ್ಬಲ್ ಅಲ್ಲಿ ಇಲ್ಲಿ ಒಂದು ನೈನ್ಟೀನ್ ಕಲರ್ಸ್ ಇದೆ. ಇಲ್ಲಿ ಪ್ರೀಮಿಯಂ ಇದೆ, ನಾರ್ಮಲ್ ಇದೆ, ಡಿಜಿಟಲ್ ಇದೆ. ಕಾಸ್ಟ್ ತೌಸಂಡ್ ಫೋರ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಅಂತ ಹೇಳಿದ್ದೀನಿ. ಟೂ ತೌಸಂಡ್ ಟೂ ಸಿಕ್ಸ್ಟಿವರೆಗೂ ಇರುತ್ತೆ ಸರ್. ನೆಕ್ಸ್ಟ್ ಬಂದ್ರೆ ಅಲ್ಲಿ ಜಿಪ್ ಲೈಟ್ ಬೋರ್ಡ್ ಇದೆ. ಅಲ್ಲಿ ಎರಡು ಬೋರ್ಡ್ ತೋರಿಸಿದ್ದೀನಿ, ಅದು ಜಿಪ್ ಲೈಟ್. ಇಷ್ಟೆಲ್ಲ ಸ್ಟಾಕು ಸರ್ ನಮ್ಮ ವೇರ್ ಹೌಸ್ ಅಲ್ಲಿರೋ ಸ್ಟಾಕು. ನೆಕ್ಸ್ಟ್ ನ್ಯೂ ಐಟಮ್ ಬರುತ್ತೆ, ಹೊಸ ವೇರ್ ಹೌಸ್ ಸ್ಟಾರ್ಟ್ ಆಗ್ತಾ ಇದೆ. ಮತ್ತೆ ಸಿಮೆಂಟ್ ಬೋರ್ಡ್ ಇದೆ, ಅಲ್ಲಿ ಪಿ ಒ ಪಿ ಪೌಡರ್ಸ್ ಇದೆ. P O P powder load ಆಗ್ತಾ ಇದೆ ಸರ್. ಇದು ಬಂದು ಪಾಲಿ ಮಾರ್ಬಲ್ ಶೀಟ್ಸ್, ನಾನು ಅಲ್ಲಿ ಡಿಸ್ಪ್ಲೇ ಅಲ್ಲಿ ತೋರಿಸಿದ್ದೀನಿ, ಅದ್ರದ್ದು ಸ್ಟಾಕ್ ಇದು. ಇಲ್ಲಿ ಅಲ್ಲಿವರೆಗೂ ಇದೆ ಪಾಲಿ ಮಾರ್ಬಲ್ ಶೀಟ್. ಒಂದು ಟ್ವೆಂಟಿ ಫೈವ್ ಕಲರ್ಸ್ ಇರುತ್ತೆ, ಟ್ವೆಂಟಿ ಫೈವ್ ಡಿಸೈನ್ಸ್ ಕಲರ್ಸ್ ಇದೆ. ಇನ್ನು ನೆಕ್ಸ್ಟ್ ಇದೆಲ್ಲ ಗೊತ್ತಿದೆ, ಫ್ಲೂಟೆಡ್ ಪ್ಯಾನಲ್ಸು ಸ್ಟಾಕು ಅಲ್ಲಿದೆ ಅಲ್ಲಿದೆ. ವೇರ್ ಹೌಸ್ ಸಾಕಾಗಿಲ್ಲ ಅಂತ ಇಲ್ಲೆಲ್ಲ ಇಟ್ಕೊಂಡಿದ್ದೀವಿ. ಇನ್ನು ಇದ್ರದ್ದು ಕಾರ್ನರು ಮೋಲ್ಡಿಂಗ್ ಅಂತಾರೆ ಇದನ್ನ, ಇದೆಲ್ಲ. ಮತ್ತೆ ಕಾರ್ನರ್ ಬೀಡಿಂಗ್ಸು ಅದಿದೆ.
ಕರ್ನಾಟಕದಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಇದುವರೆಗೂ ಯಾರು ಈ ರೀಸನಬಲ್ ರೇಟ್ ಕೊಡಲ್ಲ, ಕೊಡೋದು ಇಲ್ಲ, ಕೊಟ್ಟು ಇಲ್ಲ. ನಾವು ಕೊಡ್ತೀವಿ. ನೂರಾರು ಅಂಗಡಿ ಇರ್ಬೋದು ಕರ್ನಾಟಕದಲ್ಲಿ, ಆದ್ರೂ ಈ ಹೋಲ್ಸೇಲ್ ಅಂಗಡಿ, ಇಂಥ ಅಂಗಡಿ ಲೈಫಲ್ಲಿ ನೀವು ನೋಡಿರಲ್ಲ. ನೋಡ್ಬೇಕಂದ್ರೆ ಅಕ್ಷರ ಇಲ್ಲಿ ಬರ್ಲೇಬೇಕು ನೀವು.
ನೀವು ಒಮ್ಮೆ ಮೇಡಹಳ್ಳಿಯಲ್ಲಿರುವ ಅಕ್ಷರ ಇಂಟೀರಿಯರ್ಸ್ಗೆ ಭೇಟಿ ನೀಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.